ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಸ್ನೇಹಿತರೆ, ಕ್ರಿಕೆಟ್ ಬೆಟ್ಟಿಂಗ್ ಅಥವಾ ಇನ್ನೂ ಹಲವಾರು ರೀತಿಯ ಬೆಟ್ಟಿಂಗ್ ಆ್ಯಪ್ಗಳಲ್ಲಿ ದುಡ್ಡು ಹಾಕುವವರು, ಗಳಿಸುವವರು, ಕಳೆದುಕೊಳ್ಳುವವರು ಈ ವಿಡಿಯೋವನ್ನು ಒಂದು ಸಾರಿ ನೋಡಲೇಬೇಕು.
रुको एक मिनट भैया, बेटा रुको। तुमने ये गेम खेला, कितने पैसे गंवाए?
अभी मेरे ऊपर छियानवे लाख रुपए का कर्ज है।
कितने?
छियानवे लाख।
छियानवे लाख रुपए का कर्ज है।
मेरी माँ टीचर है।
तुम्हारी माँ
टीचर है और मेरी माँ हमसे बात नहीं करना चाहती है क्योंकि हम
बेटा तुमने क्यों खेला? ये नशा है ना। छियानवे लाख रुपए का कर्ज है तुम्हारे ऊपर। माँ टीचर है, माँ बात नहीं कर रही, क्यों? घर का कोई और लोग नहीं? रो मत, बिल्कुल रोगे नहीं, बिल्कुल नहीं रोगे।
कोई
हा?
कोई बात नहीं करता। अगर हमको कुछ हो भी जाएगा रोड पे ना, वो देखने नहीं आएंगे।
इसलिए कि तुमने खेला और उसके बाद कर्ज है। पहले तो मैं तुमसे एक बात कहना चाहता हूं, पहले तो यहां लग, मेरे यहां लग पहले।
ಈ ವ್ಯಕ್ತಿ ಮಾತ್ರವಲ್ಲ, ಇನ್ನೂ ಹಲವಾರು ವ್ಯಕ್ತಿಗಳು ಇದರಿಂದ ತೊಂದರೆಗಳನ್ನು ಉಂಟು ಮಾಡಿಕೊಂಡಿದ್ದಾರೆ. ಒಂದೆರಡು ಸಾರಿ ಗೆದ್ದರೆ ಸಾಕು, ಹಣದ ಮೋಹಕ್ಕಾಗಿ ಇನ್ನಷ್ಟು ಹಣ ಹಾಕೋಣ ಎನ್ನುವ ಆಸೆ ಮಾತ್ರ ತಪ್ಪಿದ್ದಲ್ಲ. ಅದಕ್ಕೆ ಈ ವ್ಯಕ್ತಿ ತೊಂಬತ್ತಾರು ಲಕ್ಷ ಕಳೆದುಕೊಂಡಿದ್ದಾನಂತೆ ಎಂದರೆ ಇದು ಸಾಮಾನ್ಯ ಮಾತಲ್ಲ ಸ್ನೇಹಿತರೆ. ನಿಮಗೆ ಅನಿಸುತ್ತಿರಬಹುದು, ಗೋರ್ಮೆಂಟ್ ಏಕೆ ಈ ಆ್ಯಪ್ಗಳನ್ನು ಬ್ಯಾನ್ ಮಾಡುವುದಿಲ್ಲ ಅಂತ. ಹೌದು ಸ್ನೇಹಿತರೆ, ಟಿಕ್ ಟಾಕ್ ಇನ್ನಿತರ ಆ್ಯಪ್ಗಳನ್ನು ಬ್ಯಾನ್ ಮಾಡಿದ ಹಾಗೆ ಗೋರ್ಮೆಂಟ್ ಬೆಟ್ಟಿಂಗ್ ಆ್ಯಪ್ಗಳನ್ನು ಏಕೆ ಬ್ಯಾನ್ ಮಾಡುವುದಿಲ್ಲ ಗೊತ್ತಾ? ಹೌದು ಸ್ನೇಹಿತರೆ, ಬೆಟ್ಟಿಂಗ್ ಆ್ಯಪ್ಗಳಿಂದ ಗೋರ್ಮೆಂಟಿಗೆ ತರ್ಟಿ ಪರ್ಸೆಂಟ್ ದುಡ್ಡು ಬರುತ್ತದೆ. ಅದರಿಂದ ಗೋರ್ಮೆಂಟ್ ಈ ರೀತಿ ಆ್ಯಪ್ಗಳನ್ನು ಯಾವುದೇ ರೀತಿಯಿಂದನೂ ಬ್ಯಾನ್ ಮಾಡಲು ಸಾಧ್ಯವಾಗುವುದಿಲ್ಲ. ಗೋರ್ಮೆಂಟ್ ಈ ರೀತಿ ಆದರೆ ಇನ್ನು ಸೆಲೆಬ್ರಿಟಿಗಳು ಯಾವ ಲೆಕ್ಕ ಹೇಳಿ? ಅವರು ಕೂಡ ಸಾವಿರ ಲಕ್ಷ ಕೋಟಿಗಟ್ಟಲೆ ಹಣವನ್ನು ಪಡೆದುಕೊಂಡು ಪ್ರಮೋಟ್ ಮಾಡುತ್ತಾರೆ. ಇದನ್ನು ಆಲಿಸದೆ ಜನ ಸೆಲೆಬ್ರಿಟಿಗಳು ಹೇಳಿದ ವಿಡಿಯೋವನ್ನು ನೋಡಿ ಒಂದೇ ಸಾರಿ ಶ್ರೀಮಂತನಾಗಲು ಬಯಸುತ್ತಾರೆ. ಆದರೆ ಎಲ್ಲವೂ ನಿನಗೆ ನೀಡಿದರೆ ಬೆಟ್ಟಿಂಗ್ ಆ್ಯಪ್ನವರು ಬದುಕುವುದು ಹೇಗೆ? ಗೋರ್ಮೆಂಟ್ ನಡೆಯುವುದು ಹೇಗೆ ಹೇಳಿ? ನಾನು ಹೇಳುವುದಿಷ್ಟೇ ಸ್ನೇಹಿತರೆ, ಅಷ್ಟಕ್ಕೂ ಈ ಕೆಟ್ಟ ಅಭ್ಯಾಸಗಳಿಗೆ ಬಲಿಯಾಗಬೇಡಿ. ಈ ಮಜಾದಿಂದ ಮರಣವೂ ಕೂಡ ಆಗಬಹುದು. ಈ ಮಾತೇಕೆ ಹೇಳಿದೆ ಎಂದರೆ, ಮೊದಲಿಗೆ ಮಜಕ್ಕಾಗಿ ಹಣ ಹಾಕಿ ಒಂದೆರಡು ಸಾರಿ ಗೆಲ್ಲುವುದು, ನಂತರ ಎಲ್ಲವನ್ನು ಕಳೆದುಕೊಳ್ಳುವುದು, ಮತ್ತೆ ಗೆಲ್ಲುವ ಭರವಸೆಯಲ್ಲಿ ಸಾಲ ಮಾಡುವುದು, ಸಾಲ ತೀರಿಸಲಾಗದೆ ತನ್ನನ್ನು ತಾನೇ ಶಿಕ್ಷಿಸಿಕೊಳ್ಳುವುದು, ಈ ರೀತಿ ಹಲವಾರು ಜನ ಪ್ರಾಣ ಕಳೆದುಕೊಂಡಿದ್ದಾರೆ. ಒಂಚೂರು ಈ ರೀತಿ ಆ್ಯಪ್ನಿಂದ ಎಚ್ಚರ ವಹಿಸಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾತ್ರ ಮರೆಯಲೇಬೇಡಿ.